ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ವಿ ಸೋಮಣ್ಣ ಅವರು ಬೀದರ್ ಭೇಟಿ ನೀಡಿದಾಗ ಇಲ್ಲಿಯ ಸುದ್ದಿಗಾರರೊಂದಿಗೆ ಮಾತಾಡ್ತಾ ಏನು ಹೇಳಿದ್ರು ಅಂತಕ್ಕಂಥ ವಿಷಯ ತಿಳ್ಕೊಳ್ಳೋಣ ಬನ್ನಿ.
ಅದಕ್ಕಿಂತ ದೊಡ್ಡದು ಅದಕ್ಕಿಂತ ದೊಡ್ಡದು ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಲ್ಲಿ ಮೂರು ಸಾವಿರದ ಐನೂರು ಕಿಲೋಮೀಟರ್ ಏನು ಇವತ್ತು ಕವಚವನ್ನು ನಾವು ಅಳವಡಿಸ್ತಾ ಇದ್ದೀವಿ.
ಬೀದರ್ ಸಂಸದರಾಗಿರ್ತಕ್ಕಂಥ ಸಾಗರ್ ಈಶ್ವರ್ ಖಂಡ್ರೆ ಅವರು ಏನು ಹೇಳಿದ್ದಾರೆ ಮಾಹಿತಿ ತಿಳ್ಕೊಳ್ಳೋಣ. ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪೂರ್, ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ ಅವರು ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೊದಲನೇದಾಗಿ ಅದನ್ನು ಹೈದರಾಬಾದಿಂದ ಬೀದರ್ನ ರಸ್ತೆ ಏನಿದೆ ಅದನ್ನು ತೆಗೆದುಕೊಂಡಿದ್ದೀವಿ. ಈಗಾಗಲೇ ಕೆಲಸ ಆಗ್ತಾ ಇದೆ. ಕವಚ ರಕ್ಷಣಾ ಕವಚ.
ಬನ್ನಿ ಕೇಳೋಣ ಏನು ಹೇಳಿದ್ದಾರೆ ಅಂತಕ್ಕಂಥ ವಿಷಯ ತಿಳ್ಕೊಳ್ಳೋಣ ಬನ್ನಿ.
ಒಂದು ರೈಲು ಮತ್ತೊಂದು ರೈಲಿಗೆ ಇಲಾಖೆಯಿಂದ ಒಂದು ಸಣ್ಣ ತೊಂದರೆ ಕೂಡ ಆಗದಾಗೆ ನಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ನನಗೆ ಇವತ್ತು ಮೊದಲನೇ ಕಾರ್ಯವನ್ನು ಬಾಲ್ಕಿಯಿಂದ ಶುರು ಮಾಡ್ತಾ ಇದ್ದೀನಿ. ಬಾಲ್ಕಿ ಗುರುಗಳನ್ನ ದರ್ಶನ ಮಾಡಿ ಅಲ್ಲಿಂದ ನಮ್ಮ ಸಾಗರ್ ಖಂಡ್ರೆ ಅವರು ಅವ್ರ ತಾತನ ತೋರಿಸ್ತೀನಿ ಅಂದರೆ ಅವ್ರನ್ನೂ ಕೂಡ ನೋಡಿಕೊಂಡು ಅವ್ರನ್ನೂ ನೋಡಿಕೊಂಡು ನೈಸ ಅಣ್ಣ ಅವ್ರನ್ನೂ ನೋಡಿಕೊಂಡು ಅಲ್ಲಿಂದ ಬರ್ತೀನಿ. ರಾತ್ರಿ ಇಲ್ಲೇ ಹಾಲ್ಟ್ ಮಾಡ್ತೀನಿ. ದಯಮಾಡಿ ನಿಮ್ಗೆ ವಿನಂತಿ ಮಾಡ್ತೀನಿ, ಸುಮಾರು ದೇಶದ ವ್ಯವಸ್ಥೆ ಏನು, ಇವತ್ತಿನ ಪರಿಸ್ಥಿತಿ ಏನು, ನರೇಂದ್ರ ಮೋದಿಯವರು ರೈಲ್ವೆ ಇಲಾಖೆಗೆ ಕೊಟ್ಟಿರ್ತಕ್ಕಂಥ ಆದ್ಯತೆ ಏನು, ಇವೆಲ್ಲವನ್ನು ಕೂಡ ಸವಿಸ್ತಾರವಾಗಿ ಸಾಯಂಕಾಲ ನಿಮ್ಮ ಜೊತೆ ಮಾತಾಡ್ತೀನಿ. ದಯವಿಟ್ಟು ನಿಮ್ಮ ಜೊತೆ ನೀವು ಕೂಡ ನಮ್ಮ ಜೊತೆ ತೊಡಗಿಸ್ಕೊಳ್ಳಿ.
ಸರ್, ಈಗ ಕಮಲ್ ಹಾಸನ್ ಬಗ್ಗೆ ಹೇಳ್ತೀವಿ ಸರ್. ಕಮಲ್ ಹಾಸನ್ ಬಗ್ಗೆ ಇನ್ನೂ ಆದ್ರೂ ಜನ ಕೇಳ್ತಲ್ಲ ಸರ್.
ಇರುವಾಗ ಏನಿವತ್ತು ನಾವು ಮಾತಾಡಿದ್ದೀನಿ ಅದೊಂದು ಸಣ್ಣ ಕೆಲಸ ಅನ್ನೋದು ಬಿಟ್ಟು ನೀವು ಆಗಿರೋದನ್ನ ಏನತ್ರ ಹೋಗಿ ಒಂದು ವಿಷಾದ ವ್ಯಕ್ತಪಡಿಸಿದ್ರೆ
ಬೀದರ್ ಸಿಟಿಯಲ್ಲಿ ಎರಡು ಮೂರು ಇವೆ ಅದೇ ಭಾಳ ತೊಂದರೆ ಇದೆ.
ಯಾಕೆ ಹೇಳ್ತಾ ಇದ್ದೀನಣ್ಣ,
ರವಿ ಎಲ್ಲ ಎಲ್ಲಿದ್ರಿ?
ಎಸ್ ಎಸ್ ಹರೀಶ್, ಚಿರ್ಲಪಲ್ಲಿಯಲ್ಲಿ ಒಂದು ಇದು ಮಾಡಿದ್ದಾರೆ ಟರ್ಮಿನಲ್ ಇದು ಸಿಕಂದ್ರಾಬಾದ್ ನೋಡ್ಬೇಕು ನೀವು ಹೋಗಿ.
ಪ್ರಶಾಂತಣ್ಣ.
ಮೂವತ್ತಕ್ಕೆ ಮುಂದಿನ ತಿಂಗಳು ರಿಟೈರ್ಡ್ ಆಗ್ತಾವೆ. ಇಲ್ಲೇನೆ ಅವ್ರದ್ದೊಂದು ಒಂದು ದೊಡ್ಡ ಕನ್ಸಲ್ಟೇಷನ್ ಮಾಡಿ ಪಾಪ ಇದು ಮಾಡ್ಸೋಣ.
ಬೀದರ್ದಾಗೆ ಮಾಡೋಣ sir.
Honest honest in the core, honest in the core ಅಂತ ನೀವು ಇವತ್ತು ಹೈದರಾಬಾದ್ ಮತ್ತೆ ಬೀದರ್ಗೆ ಒಂದು ಗುಲ್ಬರ್ಗಾಕ್ಕೆ ಮಧ್ಯದಲ್ಲಿ ಒಂದು ಮೆಮೊ ಟ್ರೈನನ್ನು ಕೂಡ ಕೊಡಬೇಕು ಅನ್ನೋ ಕಾತುರತೆಯಲ್ಲಿ ನಾವಿದ್ದೇವೆ. ಈ ಒಂದು ಕವಚಕ್ಕೆ ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ.
ನೋಡು ಹೋಯ್ಕ
ಇದೊಂದು ದೊಡ್ಡ ಕೆಲಸ. ಅದೆಲ್ಲ ಆದರೆ ಒಂದೇ ಭಾರತ್ ಅದರ ಕತೆ ಬರ್ತದೆ.
ಪೂರಾ ನಾ ಎತ್ತತ ನೋಡು, ತಿಳ್ಕೊಬೇಕು ನೋಡು ಮನುಷ್ಯ.
ಹಾಗಾಗಿ ನಿಮ್ಗೊಂದು ವಂದೇ ಭಾರತ್ ಟ್ರೈನನ್ನು ನಾವು ಗುಲ್ಬರ್ಗಾಯಿಂದ ಬೀದರು, ಬೀದರಿಂದ ಹೈದರಾಬಾದ್ಗೆ ಒಂದು ಹಂತಕ್ಕೆ ಬಂದಿದೆ ಪಾಸಿಟಿವ್ ಆಗಿ. ಅದಕ್ಕೆ ಯಾವ ರೀತಿ ಸ್ಪಂದಿಸಬೇಕೋ ಅದನ್ನು ರೈಲ್ವೆ ಇಲಾಖೆ ಸ್ಪಂದಿಸ್ತದೆ. ಅದಕ್ಕೋಸ್ಕರ ಮಾಡಿದ್ದಾನೆ. ಜೀವರಕ್ಷಕ ಔಷಧಿಗಳೇನಿವೆ, ಜೀವರಕ್ಷಕ ಔಷಧಗಳು, ಇದಕ್ಕೋಸ್ಕರವಾಗಿ ಸನ್ಮಾನ್ಯ ಅನಂತ್ ಕುಮಾರ್, ದಿವಂಗತ ಅನಂತ್ ಕುಮಾರ್ ಅವರಿದ್ದಾಗ ಇದನ್ನು ಪ್ರಾರಂಭ ಮಾಡಿದ್ದು ರಾಷ್ಟ್ರದ ಪ್ರಧಾನಿ ನರೇಂದ್ರ ಮೋದಿಯವರು. ನಾನು ಕೂಡ ಮಂತ್ರಿಯಾಗಿದ್ದೆ. ಹತ್ತಾರು ಕಡೆ ನಾವು ಅದನ್ನೆಲ್ಲ ಓಪನ್ ಮಾಡಿದ್ದೀವಿ. ಸರ್ಕಾರಕ್ಕೆ ತಪ್ಪು ಗ್ರಹಿಕೆ ಇತ್ತೋ ಏನೋ ಗೊತ್ತಿಲ್ಲ.
ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೀನಿ. ಅದಕ್ಕಿಂತ ದೊಡ್ಡದು ಅದಕ್ಕಿಂತ ದೊಡ್ಡದು ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳಲ್ಲಿ ಮೂರು ಸಾವಿರದ ಐನೂರು ಕಿಲೋಮೀಟರ್ ಏನು ಇವತ್ತು ಕವಚವನ್ನು ನಾವು ಅಳವಡಿಸ್ತಾ ಇದ್ದೀವಿ. ಮೊದಲನೇದಾಗಿ ಅದನ್ನು ಹೈದರಾಬಾದಿಂದ ಬೀದರ್ನ ರಸ್ತೆ ಏನಿದೆ ಅದನ್ನು ತೆಗೆದುಕೊಂಡಿದ್ದೀವಿ. ಈಗಾಗಲೇ ಕೆಲಸ ಆಗ್ತಾ ಇದೆ. ಕವಚ ರಕ್ಷಣಾ ಕವಚ ಅದು. ಒಂದು ರೈಲು ಮತ್ತೊಂದು ರೈಲಿಗೆ ಯಾವಾಗ ಇದಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ ಅನ್ನೋದು ಮಾಡಿ ಅದನ್ನು ಕೂಡ ಮೊದಲನೇ ಬಾರಿಗೆ ಇಲ್ಲೇ ಮಾಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ಹೈದರಾಬಾದ್ ಮತ್ತು ಬೀದರ್ಗೆ ಒಂದು ಗುಲ್ಬರ್ಗಾಕ್ಕೆ ಮಧ್ಯದಲ್ಲಿ ಒಂದು ಮೆಮೊ ಟ್ರೈನನ್ನು ಕೂಡ ಕೊಡಬೇಕು ಅನ್ನೋ ಆತುರತೆಯಲ್ಲಿ ನಾವಿದ್ದೇವೆ. ಈ ಒಂದು ಕವಚಕ್ಕೆ ಒಂದು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಇದೊಂದು ದೊಡ್ಡ ಕೆಲಸ. ಅದೆಲ್ಲ ಆದರೆ ವಂದೇ ಭಾರತ್ ಅದರಷ್ಟಕ್ಕೆ ಬರ್ತದೆ. ಹಾಗಾಗಿ ನಿಮ್ಗೊಂದು ವಂದೇ ಭಾರತ್ ಟ್ರೈನನ್ನು ನಾವು ಗುಲ್ಬರ್ಗಾಯಿಂದ.
ಓಂ ಶ್ರೀ ಗುರು ಬಸವ ಮೂರ್ತಿ ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೂಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆವೆ, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆವೆ. ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲ, ಬಸವಣ್ಣನ ನೆನೆದಲ್ಲದೆ ಎನಗೆ ಮುಕ್ತಿ ಇಲ್ಲ. ಅದು ಕಾರಣ ಬಸವ ಬಸವ ಎನ್ನುತ್ತಿರುವೆನಯ್ಯ ಗುಹೆ ಕಲಿದೇವರ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಒಮ್ಮೆ ಶ್ರೀ ಗುರುವಿನ ವದಯ್ಯ, ನೀನೊಲಿದರೆ ಬರಡು ಹಯನ ಹುದಯ್ಯ, ನೀನೊಲಿದರೆ ವಿಷವೆಲ್ಲ ಅಮೃತವ ಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿರಪವು ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಣ್ಣನೇ ತಾಯೇ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ಅಪರಿಬಳಿ ಅಪರಿಬಳಿ. ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀವಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ಶರಣಕೃತೆ ಲಿಂಗಕೃತೆ, ಹರ ಹರ ಮಹಾದೇವ. ಕೆಂಗೊಳ್ಳಿ ವಿಶ್ವಗುರು ಬಸವಣ್ಣನವರಿಗೆ ಜಯವಾ.
ಜಯವಾಗಲಿ,
ಸದ್ಗುರು ಚನ್ನಬಸವೇಶ್ವರನಿಗೆ.
ಜಯವಾಗಲಿ.
ತೊಟ್ಲೋಡದಂಟ ನಡ್ಸರ್ ಯಾರದ?
ಹ್ಞೂ ಹರ ಹರ ಮಹಾದೇವ್. ಹಾಂ ರೀ,
ಧರ್ಮಪುರ ತಗೊಂಡ್ರೆ ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು.
ಹಾಂ ತೊಗೊಂಡು
ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ. ಬಂದ್ರು ನಮ್ಮ ಮಗಳು, ನಮ್ಮ ಸೊಸೆ ಸಮೃದ್ಧಿ ಬಂದಾಳ.
ಕಲ್ಯಾಣ ಕರ್ನಾಟಕ ಭಾಗದ ವಿಭಾಗೀಯ ಕಾರ್ಯಾಲಯ ಕಲಬುರಗಿ, ಪ್ರಾದೇಶಿಕ ಆಯುಕ್ತರ ಕಚೇರಿ ಕಲಬುರಗಿ, ಚೆಸ್ಕಾಂ ಕಚೇರಿ ಕಲಬುರಗಿ, ಹೀಗೆ ವಿಭಾಗೀಯ ಕಲ್ಯಾಣ ಕರ್ನಾಟಕದ ಕೇಂದ್ರ ಬಿಂದು ಕಲಬುರಗಿಯ ಹಳೆ ಜೇವರ್ಗಿ ರಸ್ತೆಯಲ್ಲಿರ್ತಕ್ಕಂತಹ ವರದಾನ್ ಸಿಲ್ಕ್. ಇಲ್ಲಿ ವಿಶೇಷವಾಗಿರ್ತಕ್ಕಂತಹ ಮಹಿಳೆಯರಿಗೆ ಮೀಸಲಾಗಿರ್ತಕ್ಕಂತಹ ಬಟ್ಟೆಗಳು, ಸೀರೆಗಳು, ಸಿದ್ಧ ಉಡುಪುಗಳು, ಸಣ್ಣ ಮಕ್ಕಳ, ಯುವತಿಯರ, ಹೆಣ್ಣು ಮಕ್ಕಳ, ಹೀಗೆ ಸ್ತ್ರೀಯರಿಗೆ ಸಂಬಂಧಿತ ಎಲ್ಲ ತರಹದ ಬಟ್ಟೆಗಳು, ಸಿದ್ಧ ಉಡುಪುಗಳು, ರೆಡಿಮೇಡ್ ಬಟ್ಟೆಗಳು ವರದಾನ್ ಬಟ್ಟೆ ಅಂಗಡಿ, ಜೇವರ್ಗಿ ಹಳೆ ರಸ್ತೆ, ಕಲಬುರಗಿ ಇಲ್ಲಿ ಸಿಗುತ್ತವೆ. ಭೇಟಿ ನೀಡಿ. ನಮಸ್ಕಾರ. ಕಲಬುರಗಿ, ಕಲ್ಯಾಣ ಕರ್ನಾಟಕ.
ಮಾಡ್ತಾ ಇದ್ದಾರೆ. ಬಾಕಿದು ಅವ್ರವ್ರ ಪಾರ್ಟಿಲಿ.
ಅವ್ರು ಏನು ತೀರ್ಮಾನ ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಬೇಡ. ನಾನು ಅಭಿನಂದಿಸ್ತೀನಿ, ಅವ್ರನ್ನೂ ಅಭಿನಂದಿಸ್ತೀನಿ. ನಮ್ಮ ಓ ವೈ ಸಿ ಯಾರಿದ್ದಾರೆ, ಅಸಾದುಲ್ಲಾ ಏನೋ ಹೆಸರು ಓವೈಸಿ, ಅವ್ರನ್ನೂ ಕೂಡ ಅಭಿನಂದಿಸ್ತೀನಿ. ಯಾಕಂದರೆ ಅವ್ರು ಇಲ್ಲಿ ಮಾತನಾಡೋದು ಸೆಕೆಂಡ್ರಿ, ದೇಶ ಬಂದಾಗ ನಾವೆಲ್ಲ ಒಂದು.
ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.